ಸಮಸ್ತ ಜನತೆಗೆ ಕೆಂಪೇಗೌಡ ಜಯಂತಿಯ ಶುಭಾಶಯಗಳು. ಮೊದಲನೇ ಬಾರಿಗೆ ನಾವು ನೋಡ್ದಂಗೆ, ನಾನು ಮೆಂಬರ್ ಆದಮೇಲೆ ಮೊದಲನೇ ಬಾರಿಗೆ ಇಲ್ಲಿ ಜಯಂತಿ ಆಚರಿಸ್ತಾ ಇದ್ದಾರೆ. ಒಳ್ಳೆಯ ಇದು ನಿದರ್ಶನಗಳು. ಮತ್ತು ಕೆಂಪೇಗೌಡರು ಅಂದರೆ ನಮಗೆ ಬೆಂಗಳೂರು ಒಂದೇ ನೆನಪಾಗುತ್ತೆ ಅಷ್ಟೇ, ಅವ್ರು ಕಟ್ಟಿ ಬೆಳೆಸಿದ್ರು. ಆದರೆ ಅವರಲ್ಲಿರ್ತಕ್ಕಂಥ ಜಾತ್ಯತೀತ ಮನೋಭಾವ ಮತ್ತು ಬಸವಣ್ಣವ್ರು ಹೇಳಿದ ಅನುಭವ ಮಂಟಪ ಅಂತ ಹೇಳ್ತಿದ್ರಲ್ಲ, ಅದನ್ನು ಮಾಡಿ ತೋರಿಸ್ತಾರೆ ಕೆಂಪೇಗೌಡರು. ನಿರ್ಮಾಣ ಮಾಡಿಕೊಟ್ಟು ಇದೆಲ್ಲ ಮಾಡಿಕೊಟ್ಟು ಒಂದು ಆದರ್ಶವಾಗಿ ಇದು ಮಾಡಿದ್ದಾರೆ. ದುರದೃಷ್ಟ ಸಂಘದ ಕರತಿ ಅಂದರೆ ಒಂದು ಜಾತಿಗೆ ಸೀಮಿತ ಮಾಡಿದ್ದಾರೆ ಇವತ್ತಿನ ಇದರಲ್ಲೆಲ್ಲ. ಸುಮಾರು ದೊಡ್ಡ ನಾಯಕರು ಬಸವಣ್ಣವ್ರು ಇರ್ಬೋದು, ಅಂಬೇಡ್ಕರ್ ಇರ್ಬೋದು, ಕೆಂಪೇಗೌಡರು ಇರ್ಬೋದು, ಇನ್ನು ಮುಂತಾದ ಹಲವು ನಾಯಕರನ್ನ ಆಯಾ ಜಾತಿಗೆ ಸೀಮಿತ ಮಾಡಿಕೊಂಡು ಅವ್ರ ಜೋಬಿನ ಪಾಕೆಟ್ಗಳಲ್ಲಿ ಇಟ್ಕೊಂಡಿದ್ದಾರೆ. ಅದು ಇವತ್ತಿನ ಸಮಾಜದ ದುರ್ದೈವ ಸಂಗತಿಗಳು. ಅಂಬೇಡ್ಕರ್ ಇರ್ಬೋದು, ಬಸವಣ್ಣವ್ರು ಇರ್ಬೋದು, ಅವರೆಲ್ಲ ತಮ್ಮ ಜಾತಿಗೆ ಇಟ್ಕೊಂಡು ಯಾವತ್ತೂ ಮಾಡಲಿಲ್ಲ. ಅವರು ಎಲ್ಲ ಸಮಾಜದ ಒಳ್ಳೆಯದಾಗಲಿ, ಸಮಾಜ ಚೆನ್ನಾಗಿರಲಿ ಅಂತ ಇದು ಮಾಡಿದ್ರು. ಸೊ ಅದನ್ನೆಲ್ಲ ಇವತ್ತಿನ ಏನೋ ಸಿದ್ಧಾಂತಗಳು ಅಳವಡಿಸ್ಕೊಂಡು ಕೆಲಸಗಳು ಮಾಡ್ಬೇಕಾಗುತ್ತೆ. ಅಂದರೆ ಅವತ್ತು ಬೆಂಗಳೂರು ಕಟ್ಬೇಕಾದ್ರೆ ಅದೊಂದು ಚಿಕ್ಕ ಹಳ್ಳಿ ಅಂತ ಅನ್ಕೋಬೋದು, ಆದರೆ ಬಟ್ ಇವತ್ತು ಬೃಹದಾಕಾರವಾಗಿ ಬೆಳೆದಿದೆ. ಸೊ ಏನಂದರೆ ಅವ್ರು ಎಷ್ಟು ದೂರ ಆಲೋಚನೆ ಇತ್ತು ಅಂದರೆ ಮುಂದಿನ ಸುಮಾರು ಎಷ್ಟು ವರ್ಷಗಳು ಜಲಕ್ಷಾಮ ಆಗಬಾರ್ದು, ಆ ಥರ ಆಗಬಾರ್ದು, ಮತ್ತು ಕೆರೆ ಕಟ್ಟೆಗಳೆಲ್ಲ ಇದು ಮಾಡಿದರು. ಬಟ್ ಇವತ್ತಿನ ಪರಿಸ್ಥಿತಿಯಲ್ಲಿ ರಾಜಕಾರಣಿಗಳು ಅದನ್ನೆಲ್ಲ ಇದು ಮಾಡಿಬಿಟ್ಟು ಕೆರೆಗಳು ಮುಚ್ಚಾಕಿದ್ದಾರೆ. ಸುಮಾರು ಎಷ್ಟು ಪರಿಸರ ಇತ್ತು, ಎಷ್ಟು ಮಳೆ ಬರ್ತಿದೆ, ಬಟ್ ಎಲ್ಲಾನು ಕ್ಷೀಣಿಸ್ತಾ ಹೋಗ್ತಾ ಇದೆ. ಅದೊಂದು ದುರದೃಷ್ಟಕರ ಸಂಗತಿ. ಪ್ರತಿಯೊಬ್ಬ ರಾಜಕಾರಣಿಗಳು ಮತ್ತು ಕೆಲಸ ಮಾಡುವಂಥ ಮನೋಭಾವ ಇರ್ತಕ್ಕಂಥ ಎಲ್ಲ ರಾಜಕಾರಣಿಗಳು ಕೆಂಪೇಗೌಡರನ್ನ ಆದರ್ಶವಾಗಿ ತಗೊಂಡು ಅವ್ರ ದೂರದೃಷ್ಟಿಗಳು, ಸಮಾಜ ಸೇವೆಗಳು ಮತ್ತು ಎಲ್ಲ ಜಾತಿ ವರ್ಗದವ್ರನ್ನೂ ಒಂದು ಒಗ್ಗೂಡ್ಕೊಂಡು ಅವ್ರಿಗೆ ಸಾಮಾಜಿಕ ನ್ಯಾಯ ಅನ್ನೋದು ಕಲ್ಸ್ಕೊಂಡು ಕೊಟ್ಟಿದ್ರು ಅನ್ನೋದು ನಾನು ಹೇಳ್ತಾ ಇಷ್ಟಪಡ್ತೀನಿ. ರಾಜಕಾರಣಿಗಳು ಅಷ್ಟೇ ಅವ್ರನ್ನ ಆದರ್ಶವಾಗಿ ಇಟ್ಕೊಂಡು ನಡ್ಕೊಂಡು ಹೋಗ್ಬೇಕು ಅನ್ನೋದು ನನ್ನ ಕಳಕಳಿಯ ಮನವಿ ರಾಜ್ಯದ ಜನತೆಗೆ.
ಪಂಚಾಯಿತಿಯ ಅಭಿವೃದ್ಧಿ ಅಧಿಕಾರಿಯಾದ ಪ್ರಭಣ್ಣ ನಾನು ಮಾತಾಡ್ತಾ ಇದ್ದೀನಿ. ನಾಡಪ್ರಭು ಕೆಂಪೇಗೌಡರು ಇಡೀ ಕರ್ನಾಟಕ ರಾಜ್ಯಕ್ಕೇನೆ ಒಂದು ತುಂಬ ಹೆಸರನ್ನ ಮಾಡಿದಂತಹ ಗಣ್ಯ ವ್ಯಕ್ತಿಗಳು, ಬೆಂಗಳೂರನ್ನು ನಿರ್ಮಾಣ ಮಾಡಿದಂತಹ ಪಿತಾಮಹರು. ಇಡೀ ರಾಜ್ಯಾದ್ಯಂತ ಕೆಂಪೇಗೌಡರ ದಿನಾಚರಣೆಯನ್ನ ಏನು ಆಚರಿಸ್ತಾ ಇದ್ದೀವಿ, ಅದೇ ರೀತಿ ನಮ್ಮ ಗ್ರಾಮ ಪಂಚಾಯತಿನಲ್ಲೂ ಕೂಡ ಮಹಾನ್ ವ್ಯಕ್ತಿಗಳ ಪೂಜೆಯೊಂದಿಗೆ ಈ ಒಂದು ಕಾರ್ಯಕ್ರಮವನ್ನು ನೆರವೇರಿಸ್ತಾ ಇದ್ದೀವಿ. ಈ ಒಂದು ಕಾರ್ಯಕ್ರಮಕ್ಕೆ ಗ್ರಾಮ ಪಂಚಾಯಿತಿಯ ಅಧ್ಯಕ್ಷರು, ಉಪಾಧ್ಯಕ್ಷರು, ಸರ್ವ ಸದಸ್ಯರು, ಗ್ರಾಮ ಪಂಚಾಯಿತಿಯ ಸಿಬ್ಬಂದಿ ಇವರೆಲ್ಲರೂ ಕೂಡ ಆಗಮಿಸಿ ಈ ಒಂದು ಕಾರ್ಯಕ್ರಮವನ್ನು ತುಂಬಾ ಯಶಸ್ವಿಯಾಗಿ ನಡೆಸಿಕೊಟ್ಟಿದ್ದಾರೆ. ಅವರೆಲ್ಲರಿಗೂ ಕೂಡ ವಂದಿಸ್ತಾ ಹಾಗೂ ಕೆಂಪೇಗೌಡ ಜಯಂತಿಗೆ ಶುಭಾಶಯಗಳನ್ನು ಕೂಡ ಹೇಳ್ತಾ ಗ್ರಾಮ ಪಂಚಾಯಿತಿಯ ಪರವಾಗಿ ಎಲ್ರಿಗೂ ಕೂಡ ಶುಭಾಶಯವನ್ನು ಕೋರ್ತಾ ಇದ್ದೀನಿ.
ಕೆಂಪೇಗೌಡ ಜಯಂತಿಯ ಶುಭಾಶಯಗಳು. ಈಗ ಗ್ರಾಮ ಪಂಚಾಯಿತಿಯಲ್ಲೂ ನಮ್ಮ ಪಂಚಾಯಿತಿ ಅಭಿವೃದ್ಧಿ ಅಧಿಕಾರಿಗಳಾದ ಪ್ರಭಣ್ಣ ಸಾರು, ನಮ್ಮ ಅಧ್ಯಕ್ಷರಾದ ಮಹಾದೇವಮ್ಮನವರು, ನಮ್ಮ ಸದಸ್ಯರಾದ ಚಿದಾನಂದ ಅವರು, ನಮ್ಮ ಸಿಬ್ಬಂದಿಯವರು ಎಲ್ಲ ಸೇರಿ ನಾವು ಇವತ್ತು ರಾಜ್ಯಾದ್ಯಂತ ಹೇಗೆ ಆಚರಿಸ್ತಾರೆ ಅದೇ ರೀತಿ ನಮ್ಮ ಪಂಚಾಯಿತಿಯಲ್ಲಿಯೂ ಕೆಂಪೇಗೌಡರ ಜಯಂತಿಯನ್ನು ಆಚರಿಸ್ತಾ ಇದ್ದೀವಿ. ಅವರು ಬೆಂಗಳೂರನ್ನ ಕಟ್ಟಿದಂಥ ಮಹಾನ್ ವ್ಯಕ್ತಿ. ಅವರು ವಿಚಾರವಾಗಿ ನಾವು ಹೇಳೋದೇನಿದೆ, ಇವತ್ತು ಬೆಂಗಳೂರು ಕಟ್ಟಿದ್ದಾರೆ, ನಾವಾದ್ರೂ ಒಂದು ಸಣ್ಣದೊಂದು ಹಳ್ಳಿನಾದ್ರೂ ಕಟ್ಟೋಣ ಎಂಬ ಒಂದು ಎಲ್ಲರೂ ಆಶಾಭಾವನೆ ಮೂಡಿಸ್ಕೊಳ್ಬೇಕಂತ ಹೇಳಿ ನನ್ನ ಮಾತನ್ನು ಮುಗಿಸ್ತಾ ಇದ್ದೀನಿ.
ದೇವರಹಳ್ಳಿ ಗ್ರಾಮ ಪಂಚಾಯತಿ ಅಧ್ಯಕ್ಷರು ಮಹಾದೇವಮ್ಮ. ನಮ್ಮ ಗೋಪಾಲ್ ದೇವರಹಳ್ಳಿ ಗ್ರಾಮ ಪಂಚಾಯತಿಯಲ್ಲಿ ಈ ದಿನ ಇದು ಕೆಂಪೇಗೌಡ ಜಯಂತಿಯನ್ನು ಆಚರಿಸುತ್ತಿದ್ದೇವೆ. ಹಾಗೂ ನಮ್ಮ ಎಲ್ಲ ಪಂಚಾಯಿತಿಯ ಗ್ರಾಮೀಣ ಇದು ಅಭಿವೃದ್ಧಿ ಅಧಿಕಾರಿಗಳಾದಂಥ ಪ್ರಭಣ್ಣ ಸರ್ ಅವರು ಹಾಗೂ ನಮ್ಮ ಎಲ್ಲ ಸದಸ್ಯರುಗಳು ಹಾಗೂ ನನ್ನ ಪಂಚಾಯತಿಯ ಸಿಬ್ಬಂದಿಯವರಿಗೂ ಇದು ಕೆಂಪೇಗೌಡರ ಜಯಂತಿ ಇದು ಶುಭಾಶಯಗಳು. ಕೆಂಪೇಗೌಡರು ಬೆಂಗಳೂರನ್ನು ಕಟ್ಟಿಸಿದರು. ಅವರು ಆ ದೊಡ್ಡ ಕಟ್ಟಿಸಿದ ಬೆಂಗಳೂರು ಇವತ್ತು ಬೃಹತ್ ದೊಡ್ಡ ಸಿಟಿಯಾಗಿದೆ. ಇವತ್ತು ಅವರು ಮಾಡಿದ ಸಾಧನೆಗಾಗಿ ಪ್ರತಿಯೊಂದು ಇದರಲ್ಲೂ ಆಚರಿಸುತ್ತಿದ್ದೇವೆ ಅವರ ಸಾಧನೆಗೆ ಅಂತ ಹೇಳ್ತಾ ನಾನು ಎರಡರ ಮಾತನ್ನು ಮುಗಿಸ್ತಾ ಇದ್ದೀನಿ.
ಎಷ್ಟೇ ದುಡ್ಡಿದ್ರೂ ಆಯುಷ್ನ ಕೊಂಡ್ಕೊಳ್ಳೋಕ್ಕೆ ಸಾಧ್ಯನೇ ಇಲ್ಲ. ಆರೋಗ್ಯ ಸರಿ ಇದ್ರೆ ಆಯುಷ್ ಗಟ್ಟಿಯಾಗಿರುತ್ತೆ. ಆರೋಗ್ಯ ಸರಿ ಇರಬೇಕು ಅಂತಂದ್ರೆ ನಿಮ್ಮ ಅಡುಗೆಯಲ್ಲಿ ಪ್ರತಿದಿನ ಜೀನಿ ಗಾಣದೆಣ್ಣೆ ಬಳಸಿ.
ಜೀನಿ ಗಾಣದ ಕಡಲೆಕಾಯಿ ಎಣ್ಣೆ, ಕೊಬ್ಬರಿ ಎಣ್ಣೆ ಎಲ್ಲ ಮೆಡಿಕಲ್ ಶಾಪ್, ದಿನಸಿ ಅಂಗಡಿ ಹಾಗೂ ಸೂಪರ್ ಮಾರ್ಕೆಟ್ಗಳಲ್ಲಿ ಲಭ್ಯ.